ಏನು ವಕೀಲರಾದಂತ ಪ್ರಕಾಶ್ ಅವರು ಏನ್ ಹೇಳಿದ್ರು ಅಂತ ನಾವು ಕೇಳಿಸ್ಕೊಂಡು, ಅಂದ್ರೆ ಅಲ್ಲಿರುವಂತ ಸಂತ್ರಸ್ತರು ಅಥವಾ ಅಲ್ಲಿರುವಂತಹ ಆ ಮಾದಿಗ ಸಮುದಾಯದ ಜನರ ಪರವಾಗಿ ಕಳೆದ ಒಂದು ವರ್ಷಗಳಿಂದಲೂ ಕೂಡ ಆ ಜಾಗಕ್ಕೆ ಸಂಬಂಧಪಟ್ಟಂತೆ ಕಾನೂನು ಮುಖಾಂತರ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇರುವಂತವರು ಪ್ರಕಾಶ್ ಅವರು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅವ್ರು ಹೇಳ್ತಾರೆ, ಆರ್ ಅಶೋಕ್ ಅಂದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅಶೋಕ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಅಂದ್ರೆ ಅಲ್ಲಿರುವಂತ ಜಾಗ ಯಾವುದು ಸರ್ಕಾರಕ್ಕೆ ಅಂತಾನೂ ಕೂಡ ಗೊತ್ತಿಲ್ಲ, ಸರ್ಕಾರದ ಅನ್ನೋದು ಗೊತ್ತಿಲ್ಲ ಪುರಸಭೆ ಅಧಿಕಾರಿಗಳಿಗೂ ಕೂಡ, ಆಯ್ತಾ? ಯಾವುದೇ ಖಚಿತ ಮಾಹಿತಿ ಇಲ್ಲದೆ ಯಾರದ್ದೋ ಜಾಗಕ್ಕೆ ಇನ್ಯಾರೋ ಹೋಗಿ ಕಾರ್ಯಾಚರಣೆ ಮಾಡುವಂತ ಪರಿಸ್ಥಿತಿ ಇದು, ಆ ರೀತಿ ಆಗಿರುವಂತದ್ದು, ಆಯ್ತಾ? ಜೊತೆಗೆ ಆ ಜನರ ಪರವಾಗಿ ಧ್ವನಿ ಎತ್ತಿ, ಆ ಜೊತೆಗೆ ಆ ಜನರ ಪರವಾಗಿ ಪ್ರತಿಭಟನೆಗಳನ್ನ ಮಾಡಿ ಕಾನೂನಿನ ಮುಖಾಂತರ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಟಿ ನರಸೀಪುರ ಮುಖ್ಯಾಧಿಕಾರಿಯಾದಂತ ವಸಂತ ಕುಮಾರಿ ಅವರ ಜೊತೆ ವಕೀಲರಾದಂತ ಪ್ರಕಾಶ್ ಅವರು ಮಾತನಾಡಿರುವಂತ ಒಂದು ಆಡಿಯೋ ಇದೆ, ಒಮ್ಮೆ ಕೇಳಿಸ್ಕೊಳ್ಳೋಣ ಬನ್ನಿ.
ಸಿಎಂ ಮತ್ತೆ ಇವರು ಯತೀಂದ್ರ ಎಲ್ಲರೂ
ಸಿಎಂ ಇರ್ಲಿಲ್ಲ sir, M L A, M P, M L C, D C ನಾಲ್ಕು ಜನನೂ ಇದ್ರು ಸರ್.
ಆ ಮೂರ್ ಜನರು ಹೇಳಿದಾರಮ್ಮ ತಕ್ಷಿ ಅಂತ. ಯತೀಂದ್ರನು ಹೇಳಿದಾರ?
ಹಾ, ಅಲ್ಲ, ಇವರು ಮಹದೇವಪ್ಪ ಸರ್ ಹೇಳಿದ್ದು, ಸಭೆಯಲ್ಲಿ ಅವರೆಲ್ಲ ಇದ್ರು.
ಯತೀಂದ್ರನು ಹೇಳಿದಾರ? ಏನಂತ ಹೇಳಿದಾರಮ್ಮ ಮಹದೇವಪ್ಪ ಮಹದೇವಪ್ಪ ಸಾಹೇಬ್ರು ಏನಂತ ಹೇಳಿದಾರಮ್ಮ?
ಇದು ಸರ್ಕಾರಿ ಆಸ್ತಿ, ಅದರ ಸಂರಕ್ಷಣೆ ಮಾಡೋದು ಮುಖ್ಯಾಧಿಕಾರಿ ಕರ್ತವ್ಯ, ಒತ್ತುವರಿ ಮಾಡಿದ್ದಾರೆ ತೆರವುಗೊಳಿಸಿ ಅಂತ.
ಹಾ, ತಮ್ಮ ಹತ್ರ ಸರ್ಕಾರಿ ಆಸ್ತಿ ಅನ್ನೋದಕ್ಕೆ ದಾಖಲಾತಿ ಇದೆ.
ಹೌದೇ ಇದೆ
ಅಟ್ಲೀಸ್ಟ್ ನೀವು ಒಂದು ಪ್ರಯರ್ ನೋಟಿಸ್ ಕೊಟ್ಟು ಬರ್ಬೇಕಲ್ವ ನಮಗೆ,
ಸರ್. ನೋಟಿಸ್ ಯಾರಿಗೆ ಕೊಡ್ಬೇಕು ಸರ್? ಇದು ಯಾರು ಯಾರು ಅಲ್ಲಿರೋ ಜನಗಳು ಯಾರ್ದು ಸರ್ ಇದು?
ಅಲ್ಲಿರೋ ಜನಗಳಿಗೆ, ಗುಡಿಸಲಿರೋರ್ಗೆ, ಅಲ್ಲಿರೋ ನಿವಾಸಿಗಳಿಗೆ. ಹಾ,
ಇರ್ಲಿ, ಅವ್ರದ್ದು
ಅಲ್ಲ ಮೇಡಮ್ ಹೇಳಿ.
ಹೇಳಿ. ಈಗ ಈ ಜಾಗ ಒಬ್ಬ ವ್ಯಕ್ತಿ, ನಿರ್ದಿಷ್ಟ ವ್ಯಕ್ತಿದು ಅಂತ ಯಾವ್ದಾರು ಒಂದಿಷ್ಟು ಜಾಗ ಇದ್ರೆ ನಾವು ನೋಟಿಸ್ ಕೊಡ್ಬೋದು.
ಆಯ್ತು, ನಿರ್ದಿಷ್ಟ ಸಂಸ್ಥೆ ನಿಮ್ದೇ ಅಂತ ಆಯ್ತು ಅನ್ನೋದಕ್ಕೆ ನಿಮ್ಮ ಹತ್ರ ದಾಖಲಾತಿ ಇದೆಯಮ್ಮ ಅದು?
ಹೌದು ಸರ್, ನಮ್ಮ ಹತ್ರ ಇದೆ, ಪುರಸಭೆ ಜಾಗ ಅದು ಇದೆ.
ಅದು ಎಷ್ಟೊತ್ತು ಎಷ್ಟೊತ್ತಿಗೆ ಇರ್ತೀರಾ ನೀವು? ಎಷ್ಟೊತ್ತಿಗೆ ಇರ್ತೀರಾ ಜಾಗದಲ್ಲಿ?
ನಾ ಇರ್ತೀನಿ, ಈಗೆಲ್ಲ ಇದ್ದೀನಿ ಪ್ರೆಸೆಂಟ್.
ಬರ್ತಿದ್ದೀನಿ ಹತ್ತು ನಿಮಿಷ, ನಾನು ಬೆಂಗಳೂರಿಗೆ ಬರ್ತಾ ಇದ್ದೀನಿ. ಹತ್ತು ಹದಿನೈದು ನಿಮಿಷ ಇರ್ತೀನಿ, ಹತ್ತು ಹದಿನೈದು ನಿಮಿಷ. ದಯವಿಟ್ಟು ಒಬ್ರು ನ್ಯೂಸ್ ಚಾನಲ್ ಬರ್ತಾರೆ ನೋಡಿ, ನಿಮ್ಮನ್ನ ಇದು ತಗೋತಾರೆ, ಲೈನ್ ತಗೋತಾರೆ, ಮಾತಾಡಿ ಪ್ಲೀಸ್. ಸಿ ಎಂ ಮತ್ತೆ ಇವರು ಯತೀಂದ್ರ ಎಲ್ಲರೂ
ಸಿಎಂ ಇರ್ಲಿಲ್ಲ sir, M L A, M P, M L C, D C ನಾಲ್ಕು ಜನನೂ ಇದ್ರು ಸರ್.
ಆ ಮೂರ್ ಜನರು ಹೇಳಿದಾರಮ್ಮ ತಕ್ಷಿ ಅಂತ. ಯತೀಂದ್ರನು ಹೇಳಿದಾರ?
ಹಾ, ಅಲ್ಲ, ಇವರು ಮಹದೇವಪ್ಪ ಸರ್ ಹೇಳಿದ್ದು, ಸಭೆಯಲ್ಲಿ ಅವರೆಲ್ಲ ಇದ್ರು.
ಯತೀಂದ್ರನು ಹೇಳಿದಾರ? ಏನಂತ ಹೇಳಿದಾರಮ್ಮ ಮಹದೇವಪ್ಪ ಮಹದೇವಪ್ಪ ಸಾಹೇಬ್ರು ಏನಂತ ಹೇಳಿದಾರಮ್ಮ?
ಇದು ಸರ್ಕಾರಿ ಆಸ್ತಿ, ಅದರ ಸಂರಕ್ಷಣೆ ಮಾಡೋದು ಮುಖ್ಯಾಧಿಕಾರಿ ಕರ್ತವ್ಯ, ಒತ್ತುವರಿ ಮಾಡಿದ್ದಾರೆ ತೆರವುಗೊಳಿಸಿ ಅಂತ.
ಹಾ, ತಮ್ಮ ಹತ್ರ ಸರ್ಕಾರಿ ಆಸ್ತಿ ಅನ್ನೋದಕ್ಕೆ ದಾಖಲಾತಿ ಇದೆ.
ಹೌದೇ ಇದೆ
ಅಟ್ಲೀಸ್ಟ್ ನೀವು ಒಂದು ಪ್ರಯರ್ ನೋಟಿಸ್ ಕೊಟ್ಟು ಬರ್ಬೇಕಲ್ವ ನಮಗೆ,
ಸರ್. ನೋಟಿಸ್ ಯಾರಿಗೆ ಕೊಡ್ಬೇಕು ಸರ್? ಇದು ಯಾರು ಯಾರು ಅಲ್ಲಿರೋ ಜನಗಳು ಯಾರ್ದು ಸರ್ ಇದು?
ಅಲ್ಲಿರೋ ಜನಗಳಿಗೆ, ಗುಡಿಸಲಿರೋರ್ಗೆ, ಅಲ್ಲಿರೋ ನಿವಾಸಿಗಳಿಗೆ. ಹಾ,
ಇರ್ಲಿ, ಅವ್ರದ್ದು
ಅಲ್ಲ ಮೇಡಮ್ ಹೇಳಿ.
ಹೇಳಿ. ಈಗ ಈ ಜಾಗ ಒಬ್ಬ ವ್ಯಕ್ತಿ, ನಿರ್ದಿಷ್ಟ ವ್ಯಕ್ತಿದು ಅಂತ ಯಾವ್ದಾರು ಒಂದಿಷ್ಟು ಜಾಗ ಇದ್ರೆ ನಾವು ನೋಟಿಸ್ ಕೊಡ್ಬೋದು.
ಆಯ್ತು, ನಿರ್ದಿಷ್ಟ ಸಂಸ್ಥೆ ನಿಮ್ದೇ ಅಂತ ಆಯ್ತು ಅನ್ನೋದಕ್ಕೆ ನಿಮ್ಮ ಹತ್ರ ದಾಖಲಾತಿ ಇದೆಯಮ್ಮ ಅದು?
ಹೌದು ಸರ್, ನಮ್ಮ ಹತ್ರ ಇದೆ, ಪುರಸಭೆ ಜಾಗ ಅದು ಇದೆ.
ಅದು ಎಷ್ಟೊತ್ತು ಎಷ್ಟೊತ್ತಿಗೆ ಇರ್ತೀರಾ ನೀವು? ಎಷ್ಟೊತ್ತಿಗೆ ಇರ್ತೀರಾ ಜಾಗದಲ್ಲಿ?
ನಾ ಇರ್ತೀನಿ, ಈಗೆಲ್ಲ ಇದ್ದೀನಿ ಪ್ರೆಸೆಂಟ್.
ಬರ್ತಿದ್ದೀನಿ ಹತ್ತು ನಿಮಿಷ, ನಾನು ಬೆಂಗಳೂರಿಗೆ ಬರ್ತಾ ಇದ್ದೀನಿ. ಹತ್ತು ಹದಿನೈದು ನಿಮಿಷ ಇರ್ತೀನಿ, ಹತ್ತು ಹದಿನೈದು ನಿಮಿಷ. ದಯವಿಟ್ಟು ಒಬ್ರು ನ್ಯೂಸ್ ಚಾನಲ್ ಬರ್ತಾರೆ ನೋಡಿ, ನಿಮ್ಮನ್ನ ಇದು ತಗೋತಾರೆ, ಲೈನ್ ತಗೋತಾರೆ, ಮಾತಾಡಿ ಪ್ಲೀಸ್.
ಇನ್ನು tnarasipura ಮುಖ್ಯಾಧಿಕಾರಿ ವಸಂತಕುಮಾರಿ ಜೊತೆಗೆ ವಕೀಲರಾದಂತಹ ಪ್ರಕಾಶ್ ಅವರು ಮಾತನಾಡಿರುವಂತ ಒಂದು ಆಡಿಯೋವನ್ನ ಕೇಳಿಸ್ಕೊಂಡು ಅದ್ರಲ್ಲಿ ಪ್ರಕಾಶ್ ಅವ್ರು ಕೇಳ್ತಾರೆ, ಈಗ ನೀವು ಈ ರೀತಿಯಾಗಿ ತೆರವು ಮಾಡಿದ್ರಲ್ಲ, ಒಂದು ನೋಟಿಸ್ ಅನ್ನ ಕೊಡ್ಬೇಕಲ್ವಾ ಅಲ್ಲಿರುವ ಜನರಿಗೆ ಅಂತ. ಆದ್ರೆ ಅವ್ರು ಹೇಳ್ತಾರೆ, ಯಾರಿಗ್ ನೋಟಿಸ್ ಕೊಡ್ಬೇಕು, ಯಾಕೆ ಕೊಡ್ಬೇಕು ಅಂತ ಒಂದು ಪ್ರಶ್ನೆ ಮಾಡ್ತಾರೆ. ಜೊತೆಗೆ ನಿಮ್ಗೆ ಯಾರು ಆದೇಶ ಮಾಡಿರುವಂತವ್ರು ಅನ್ನೋ ಒಂದು ಪ್ರಶ್ನೆಯನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ M L A, M P, M L C ಆದೇಶ ಮಾಡಿದ್ದಾರೆ ಅಂತ. ಅದ್ರಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಅವರು ಎಚ್ ಸಿ ಮಹದೇವಪ್ಪ ಅವರ ಹೆಸರನ್ನ ಅವರು ಹೇಳ್ತಾರೆ. ಅವರು ಏನು ಈ ಜಾಗ ಸರ್ಕಾರಕ್ಕೆ ಸೇರಿದ್ದು, ಒತ್ತುವರಿಯಾಗಿದೆ, ನೀವೊಬ್ರು ಮುಖ್ಯಾಧಿಕಾರಿಯಾಗಿ ಅದನ್ನ ತೆರವು ಮಾಡಿಸ್ಬೇಕಲ್ವಾ ಅಂತ ಎಚ್ ಸಿ ಮಹದೇವಪ್ಪ ಅವರು ಹೇಳಿರುವಂತಹ ವಿಚಾರ ಆದೇಶ ಆಗಿದೆ, ಅದಕ್ಕೆ ನಾವು ತೆರವು ಮಾಡಿದೀವಿ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡ್ಲಿಕ್ಕೆ ಸ್ವತಃ ವಕೀಲರಾದಂತ ಪ್ರಕಾಶ್ ಅವರು ನೇರ ಸಂಪರ್ಕಕ್ಕೆ ಜಾಯಿನ್ ಆಗ್ತಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಸರ್, ಈಗ ಪೂರ್ತಿ ಚಿತ್ರಣ ನಿಮಗೆ ಗೊತ್ತಿದೆ ಏನಾಗ್ತಾ ಇದೆ ಅಂತ. ಮೊದಲನೇದಾಗಿ ನೀವು ಮಾತನಾಡಿರುವಂತಹ ಅಂದ್ರೆ ವಸಂತಕುಮಾರಿ ಅವ್ರ ಜೊತೆ ಒಂದು ಆಡಿಯೋ ಭಾಷಣ ಇದೆ ನಿಮ್ಮದು, ಅಂದ್ರೆ ನೀವು ಒಂದಷ್ಟು ಪ್ರಶ್ನೆ ಕೇಳ್ತೀರಾ, ಅದಕ್ಕೊಂದು ಉತ್ತರ ಕೊಡ್ತಾರೆ.
ಖಂಡಿತ ಮೇಡಮ್. ಹೌದು,
ಏನ್ ಮಾತಾಡಿದ್ರು ಸರ್?
ಖಂಡಿತ ಮೇಡಮ್. ಅವರು ಇನ್ಫ್ಯಾಕ್ಟ್ ನಿನ್ನೆ ಸಂಜೆ ನಮ್ಗೆ ಇನ್ಫಾರ್ಮೇಶನ್ ಗೊತ್ತಾಗತ್ತೆ ಆ ಆ, ಬೇರೆ ಮೂಲಗಳಿಂದ.
ಹ್ಮ್ ಹ್ಮ್
ಆ ಗೊತ್ತಾದ ತಕ್ಷಣ ನಾವೇನ್ ಮಾಡ್ತೀವಿ, ಪುರಸಭೆ ಮುಖ್ಯಾಧಿಕಾರಿಗಳಿಗೆ ನಮ್ಮ ಸ್ಥಳೀಯ ಗ್ರಾಮಸ್ಥರು ಹೋಗಿ ಒಂದು ಮನವಿ ಸಲ್ಲಿಸ್ತಾರೆ.
ಓಕೆ.
ನೀವ್ ಈ ತರ ಏನೋ ಹಿಂಗ್ ಮಾಡ್ತಾ ಇದೀರಂತೆ, ಈಗಂತೆ, ಏನದು ಆದೇಶ ಏನು ಅಂತ ಹೇಳಿದಾಗ ಲಿಟ್ರಲಿ ಯಾಕೆ ಕಚೇರಿಯಿಂದ ಎದ್ದು ಓಡೋಗ್ಬಿಡ್ತಾರೆ ಮೇಡಮ್.
ಹ್ಮ್
ಎದ್ದು ಓಡೋಗ್ಬಿಡ್ತಾರೆ. ಎದ್ದು ಓಡೋದವರು then ನಮ್ಮ ಗ್ರಾಮಸ್ಥರು ಪ್ರತಿಭಟನೆ ಮಾಡೋದಕ್ಕೆ ಅಂತ ಮನವಿ ಕೊಡಬೇಕು ಅಂತ ಹೇಳಿ ಇಲ್ಲಿಯ ಸ್ಥಳೀಯ ಪೊಲೀಸ್ ಠಾಣೆಗೆ ಬರ್ತಾರೆ. ಸ್ಥಳೀಯ ಪೊಲೀಸ್ ಠಾಣೆಗೆ ಬಂದ್ರೆ ಇನ್ಸ್ಪೆಕ್ಟರ್ ಧನಂಜಯ ಅವ್ರು ಹೇಳ್ತಾರಂತೆ, ಆ, ಯಾವ ವ್ಯಕ್ತಿಗಳು ಎಲ್ಲಿ ಯಾರ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅಂತ ಅನ್ಕೊಂಡಿದೀರಾ, ಯಾವ ಸಂಸ್ಥೆ ವಿರುದ್ಧ, ಹೋಗಿ ಆ ಮೊದಲು ಆ ಸಂಸ್ಥೆಯಿಂದ ಪರ್ಮಿಷನ್ ತಗೋಬೇಕಂತೆ.
ಹ್ಮ್
ಹಾಗೆ ಹೇಳಿ ಸಂಜೆ ರಾತ್ರಿವರೆಗೂನು ರಾತ್ರಿವರೆಗೂನು ಅವರು ತುಂಬಾ ಬಯಾಸ್ಡ್ ಆಗಿ ನಮ್ಮ ಜನಗಳನ್ನ ನಿಲ್ಲಿಸ್ಕೊಂಡು ತೊಂದರೆ ಕೊಟ್ಟು ವಾಪಸ್ ಕಳ್ಸಿದಾರೆ.
ಹ್ಮ್
ಅದಾದ್ಮೇಲೆ ನಾನು ಬೆಂಗಳೂರಲ್ಲಿ ಇದ್ದವನು ಬೆಳಗಿನ ಜಾವ ಬರ್ತೀನಿ, all of a sudden madam ಐದು ರಿಸರ್ವ್ ವ್ಯಾನ್ ಐದು ರಿಸರ್ವ್ ವ್ಯಾನ್ ಆ ಊರಲ್ಲಿ ಆ ಅನಕ್ಷರಸ್ಥ ದಲಿತರು ಬದುಕ್ತಾ ಇದಾರೆ ಹೊರತು ಯಾವ್ದು ಟೆರರಿಸ್ಟ್ಗಳು ಬದುಕ್ತಾ ಇಲ್ಲ, ನಕ್ಸಲೈಟ್ಸ್ ಬದುಕ್ತಾ ಇಲ್ಲ, ಗೂಂಡಗಳು ಬದುಕ್ತಾ ಇಲ್ಲ, ರೌಡಿ ಶೀಟರ್ಸ್ ಬದುಕ್ತಾ ಇಲ್ಲ ಮೇಡಮ್.
ಹೌದು.
ಐದು ಐದು ರಿಸರ್ವ್ ವ್ಯಾನ್ ಐದು ರಿಸರ್ವ್ ವ್ಯಾನ್ ಅಲ್ಲಿ ಬಂದು ಹೆಂಗಸರು ಮಕ್ಕಳು ಅಂತ ನೋಡದೆ ಗುಡಿಸಲಿರೋರ್ನ ಆಚೆ ಹಾಕಿ, ರಾತ್ರಿ ಗುಡಿಸಲ್ ಮಲಗಿದಂತ ಕೆಲವು ಯುವಕರನ್ನ ತಗೊಂಡ್ ಬಂದು ಸ್ಟೇಷನ್ ಕೂರಿಸ್ಕೊಂಡು ತೊಂದರೆ ಕೊಟ್ಟಿದ್ದಾರೆ. Then ನಾನ್ ಬಂದು ಕೇಳಿದ್ ಕೇಳಿದ್ಮೇಲೆ ಮುಖತಃ ನೇರವಾಗಿ ಆ ಮುಖ್ಯಾಧಿಕಾರಿಗಳನ್ನ ಕೇಳಿದಾಗ ನನಗೆ ಎಂ ಎಲ್ ಅವರು ಹೇಳಿದ್ದಾರೆ, ಎಂ ಎಲ್ ಅವರು ಓರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನಾನು ಅವ್ರ ಋಣ ತೀರಿಸ್ಬೇಕು ಅನ್ನೋ ಮಾತು ಹೇಳ್ತಾರೆ.
ಹಾ
ನಾನು ಅಲ್ಲಿ ಸ್ಥಳೀಯ ಪ್ರತಿನಿಧಿಗಳಿಗೂ ಹೇಳ್ತೀನಿ, ಮೇಡಮ್ ನೀವು ಋಣ ತೀರ್ಸೋ ಕೆಲಸ ಮಾಡ್ತಾ ಇದ್ರೆ ಎಂ ಎಲ್ ಎ ಅವರದು ಅಥವಾ ಸರ್ಕಾರಿ ನೌಕರಿ ಮಾಡ್ತಾ ಇದೀರಾ ಅಂತ ಕೇಳ್ತೀನಿ ನಾನು. ಇಲ್ಲ, ನಾನು ಋಣ ತೀರ್ಸೋ ಕೆಲಸ ಮಾಡ್ತಾ ಇದೀನಿ ಅಂತ ಹೇಳ್ತಾರೆ. ಆದೇಶ ಆಗ್ಲಿ ಮೇಡಮ್, ನೀವು ಆದೇಶ ಏನೋ ಹೇಳಿದಾರಲ್ಲ, ಬಾ ಮೌಖಿಕವಾಗಿ ಏನೋ ಹೇಳಿದಾರೆ ಅಂತ ಹೇಳ್ತಾರಲ್ಲ, ದಯವಿಟ್ಟು ಅದನ್ನ ನಂಗೆ ಮೌಖಿಕವಾಗಿ ಹೇಳಿದಾರೆ ಅಂತಾನೆ ನನಗೆ ರೈಟಿಂಗ್ ಅಲ್ಲಿ ಕೊಡಿ, ನಾನು ನ್ಯಾಯಾಲಯಕ್ಕೆ ಹೋಗ್ಬೇಕು ಅಂತ ಕೇಳಿದ್ರೆ ಇಲ್ಲ ಇಲ್ಲ ಡಿ ಸಿ ಅವ್ರು ಕೇಳ್ಕೊಂಡು ನಾನು ಕೊಡ್ತೀನಿ ಅಂತ ಹೇಳ್ತಾರೆ ಮೇಡಮ್.
ಹ್ಮ್ ಈಗ ಸರ್ ಒಂದೇ ಹಾ ಹೇಳಿ ಹೇಳಿ ಸರ್.
ಲಿಟ್ರರಿ ಮೇಡಮ್, ಹಾ ಮೇಡಮ್, ಮೂವತ್ತೈದು ವರ್ಷ ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ ನಮ್ ಗ್ರಾಮಸ್ಥರು ಇದ್ದಿದ್ದು ನಮ್ಗೆ ಒಂದೇ ದೇವಸ್ಥಾನ, ದಂಡಿನ ಮಾರಮ್ಮನ ದೇವಸ್ಥಾನ ಅಂತ.
ಹ್ಮ್
ಆ ದೇವಸ್ಥಾನನ ಪ್ರತಿ ಸಲ ಪೂಜೆಗೆ, ಪ್ರತಿ ಸಲ ಹಬ್ಬಕ್ಕೆ ಪುರಸಭೆಯಿಂದನೇ ಕ್ಲೀನ್ ಎಲ್ಲ ಮಾಡಿಸ್ಕೊಡ್ತಾ ಇದ್ರು. ಇದೇ ಪುರಸಭೆ ಮುಖ್ಯಾಧಿಕಾರಿಗಳು ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಬಂದು ಅದೇ ಜಾಗದಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ಈ ಜಾಗ ಸಂಬಂಧಪಟ್ಟಂಗೆ ನಮ್ಮ ಹತ್ರ ಯಾವ ದಾಖಲಾತಿಗಳಿಲ್ಲ, ಏನಿಲ್ಲ, ಎತ್ತಿಲ್ಲ, ಇದು ಇಲ್ಲಿಯ ಸ್ಥಳೀಯ ನಿವಾಸಿಗಳಿಗೆ ಸೇರಿದ ಜಾಗ ಅಂತ ಆಕೆನೇ ಹೇಳಿದ್ದಾರೆ. ನಾವು ಅದನ್ನೆಲ್ಲ ಮನನ ಮಾಡ್ದು ಅಂತಾರೆ madam, more than five hundred police mens, ಐನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳು ಇರೋ ನಾನೂರು ಫ್ಯಾಮಿಲಿಗೆ ಮೇಡಮ್ ಐನೂರಕ್ಕಿಂತ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳು, ಐದು ರಿಸರ್ವ್ ವ್ಯಾನ್, ಲಿಟ್ರರಿ ನಮ್ಮನ್ನ ಗೂಂಡಾಗಳನ್ನ ಹ್ಯಾಂಡಲ್ ಮಾಡ್ದಂಗ್ ಮಾಡಿದಾರೆ. ಮತ್ತೆ ಅಲ್ಲಿ ನಮ್ಮ ಆ ಗ್ರಾಮದಲ್ಲಿ ಏನಿದ್ದಾರೆ ನಾನೂರು ಫ್ಯಾಮಿಲಿಗಳಲ್ಲಿ ಮೇಡಮ್, ವರುಣಾ ಕಾನ್ಸ್ಟಿಟ್ಯೂನ್ಸಿಗೆ ಸೇರಿದ ವೋಟರ್ಸ್ ಇದ್ದಾರೆ, tnarasipura ವಿಧಾನಸಭೆಗೆ ಸೇರಿದಂತ ವೋಟರ್ಸ್ ಇದ್ದಾರೆ.
ಹಾ
ಒಬ್ಬ ಸ್ಥಳೀಯ ಪ್ರತಿನಿಧಿ, ಒಬ್ಬ ಆ ಪುರಸಭೆ ಮೆಂಬರ್ ಕೂಡ ಕಾಂಗ್ರೆಸ್ ಪಾರ್ಟಿಯವರೇ, ಅವರು ಬಂದಿರೋ ಜಾಗಕ್ಕೆ. ವರುಣಾ ಕ್ಷೇತ್ರದ ಪ್ರ ವರುಣಾ ಕ್ಷೇತ್ರದ ಜನಪ್ರತಿನಿಧಿ ಮಂಜುನಾಥ್, ಎಲ್ ಮಂಜುನಾಥ್ ಅವರೊಬ್ರು ಬಿಟ್ರೆ ಇನ್ ಯಾರು ಕೂಡ ಮೇಡಮ್ ಅಲ್ಲಿಗೆ ಬಂದು ಜಾಗದಲ್ಲಿ ಬಂದು ಜಗಳ ಪರವಾಗಿ ಏನಾಯ್ತು, ಏನ್ ಕಷ್ಟ ಆಯ್ತು, ಏನು ಅಂತ ಯಾರು ಕೇಳಲಿಲ್ಲ. ಎಲ್ರು ಕೇಳಿದ್ರೆ ಇಲ್ಲ, ಅಣ್ಣ ಮಲಗಿದ್ದಾರೆ, ಅಣ್ಣ ಇದಾಗಿದ್ದಾರೆ. ನಿನ್ನೆ ರಾತ್ರಿಯಿಂದ ಮೇಡಮ್ ನಾನು ಮೈಸೂರು ಡಿ ಸಿ ಅವ್ರನ್ನ ಭೇಟಿ ಆಗೋದಕ್ಕೆ ನಾನು ಫೋನ್ ಮಾಡ್ತಾ ಇರೋದು ಅವ್ರಿಗೆ ಟ್ರಾವೆಲಿಂಗ್ ಅಲ್ಲಿ. ಮೈಸೂರು ಡಿ ಸಿ ಅವ್ರ ಫೋನ್ ತೆಗೆದಿಲ್ಲ, ಧನಂಜಯ ಅವ್ರ ಫೋನ್ ತೆಗೆದಿಲ್ಲ, ಮೆಸೇಜ್ ಮಾಡಿದೀನಿ ನಾನು. ದಯವಿಟ್ಟು ನೀವು ಮಾಡ್ತಿರೋದು ಎಕ್ಸ್ಪರ್ಟ್ ಏನ್ ಮಾಡ್ತಾ ಇದ್ರೆ ಇದೊಂದು ಆಕ್ಟ್, ಇದು it's amount atrocity, ಅದನ್ನ ಮಾಡಕ್ ಹೋಗ್ಬೇಡಿ, ಜನಗಳ ಮೇಲೆ ದಾಂಧಲೆ ಮಾಡ್ಬೇಡಿ, ದೌರ್ಜನ್ಯ ಮಾಡ್ಬೇಡಿ. ಲೀಗಲ್ ಆಗಿ ನಿಮ್ಗೆ ಏನಾದ್ರು ಆದೇಶ ಇತ್ತು ಅಂತಂದ್ರೆ ಮಾತಾಡಿ, ಹೇಳಿ, ರೆಸ್ಪಾಂಡ್ ಮಾಡಿ ಅಂತ. ಪಬ್ಲಿಕ್ ಸರ್ವೆಂಟ್ಸ್ ಆಗಿದ್ಕೊಂಡು ಇವ್ರು ಯಾರು ಮಾಡ್ಲಿಲ್ವಲ್ಲ ಮೇಡಮ್. ಮೈ ಮೇಲೆ ಯಾರಿಗೆ ಬರ್ತಾರೆ ಮೇಡಮ್ ಅವರು, ಮೈ ಮೇಲೆ ಯಾರಿಗೆ ಬರ್ತಾರೆ? ಈಗ ನಮ್ಗೆ ಏನ್ ಅನ್ಸ್ತಾ ಇದೆ ಅಂತಂದ್ರೆ, ಸುಮ್ನೆ ನಮ್ಮ ಸಿ ಎಂ ಅವರು ಅಹಿಂದ ನಾಯಕರು ಅಂತ ಕೇಳ್ಕೊತಾ ಇದ್ರು, ಅದು ಸುಳ್ಳು. ಮಾದೇವಪ್ಪನವ್ರು ಸುಮ್ನೆ ನಾನು ಅಂಬೇಡ್ಕರ್ ವಾದಿ, ದಲಿತ ಪರ ನಾಯಕ ಅಂತ ಹೇಳ್ತಾರೆ, ಅದು ಸುಳ್ಳು. ಈ ಪ್ರಾಣಿ ದಯಾ ಸಂಘ ತರ ನಮ್ಗೆ ದಲಿತ ದಯಾ ಸಂಘ ಅಂತ ಒಂದ್ ಕಟ್ಕೋಬೇಕು ಮೇಡಮ್ ನಾವು. ಅಟ್ಲೀಸ್ಟ್ ಈ ದೇಶದಲ್ಲಿ ನಾಯಿಗಳನ್ನ ಸಾಯಿಸ್ತೀವಿ, ನಾಯಿಗಳನ್ನ ಎತ್ಕೊಂಡು ಹೋಗ್ತೀವಿ ಅಂತಂದ್ರೆ ಅದನ್ನ ಸಾಯಿಸಂಗಿಲ್ಲ ಅಂತ ಇದೆ, ಬಲವಂತ ಮಾಡಂಗಿಲ್ಲ, ಹಿಂಸೆ ಮಾಡಂಗಿಲ್ಲ ಅಂತ. ಇವತ್ತು ತಮ್ಮ ಹತ್ರ ಚಿತ್ರಿಕೆಗಳಿದೆ, ವಿಜುವಲ್ಸ್ ಇದೆ. ಲಿಟ್ರರಿ ಮೇಡಮ್ ನಮ್ ಜನ ನಿಂತು ಕಣ್ಣೀರ್ ಹಾಕ್ತಾ ಇದಾರೆ, ಕಣ್ಣೀರ್ಗೆ ಒಬ್ರು ಕೇಳ್ತಾರ ಮೇಡಮ್. ಈಗ ಅವ್ರ ವಾದ ಏನು, ಆ ಈ ಜಾಗ ಸರ್ಕಾರದ್ದು ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಇದಾರೆ ಮೇಡಮ್. ಈ ಮಹಾದೇವಪುರ ಎಂ ಎಲ್ ಎ ಆಗಿಂತ ಹಿಂದೆ ಶ್ರೀ ಅಶ್ವಿನ್ ಕುಮಾರ್ ಅನ್ನೋರು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಎಂ ಎಲ್ ಎ ಅವರು ತ್ರೀ ಫಿಫ್ಟಿ ಒನ್ ಡಿ ನಲ್ಲಿ ಆಗ ಕಂದಾಯ ಸಚಿವರಾಗಿದ್ದಂತ ಆರ್ ಅಶೋಕ್ ಅವ್ರ ಮುಂದೆ ಒಂದು ಪ್ರಶ್ನೆ ಕೇಳ್ತಾರೆ.
okay
ಸುಮಾರು ನಲವತ್ತೆರಡರಿಂದ ನಲವತ್ತಾರಿಂದ ನಲವತ್ತೆರಡು ನಲವತ್ತಾರು ವರ್ಷದಿಂದ ಅಲ್ಲಿರೋ ಮೂಲ ನಿವಾಸಿಗಳು ವಸತಿ ಸೌಕರ್ಯಗಳಿಲ್ಲ ಅಂತ ಹೇಳಿ ಒದ್ದಾಡ್ತಾ ಇದಾರೆ, ಆ ಜಾಗದ ಬಗ್ಗೆ ಗೊಂದಲ ಇದೆ, ಏನ್ ಪರಿಹಾರ, ಏನ್ ಅದ್ರ ಬಗ್ಗೆ ಮಾಹಿತಿ ಅಂತ ಕೇಳಿದ್ರೆ ಆ ದಾಖಲಾತಿ ತಮ್ಗೆ ಕಳಿಸ್ಕೊಡ್ತೀನಿ ಮೇಡಮ್, ದಯಮಾಡಿ ತಮ್ಮ ವಾಹಿನಿಲಿ ಅದು ಬಿತ್ತರಿಸಿ.
ಖಂಡಿತ
ಆಗ ಆರ್ ಅಶೋಕ್ ಹೇಳ್ತಾರೆ, ಇದು ಯಾವುದೇ ತರದ ಅಕ್ವಿಸೇಷನ್ ಆಗಿಲ್ಲ, ಈ ಲ್ಯಾಂಡ್ ಓನರ್ ಯಾರು ಅಂತ ಗೊತ್ತಿಲ್ಲ, ಏನಿಲ್ಲ ಅಂತ ಹೇಳ್ತಾರೆ. ನಾನು ಕೇಳೋದು, ಒಬ್ರು ಮುಖ್ಯಾಧಿಕಾರಿ ಹೇಳೋ ಮಾತು ದೊಡ್ಡದ ಅಥವಾ ಒಬ್ರು ಕಂದಾಯ ಸಚಿವರು ಹೇಳೋ ಮಾತು ದೊಡ್ಡದ, ನನಗೆ ಅರ್ಥ ಆಗ್ತಿಲ್ಲ ಮೇಡಮ್.
ಖಂಡಿತ. ಈಗ ಸರ್ ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ?
ಮೇಡಮ್, ಎಲ್ಲರೂ ನಿರಾಶ್ರಿತರಾಗಿದ್ದಾರೆ, ಎಲ್ಲರೂ ಬೇಜಾರಾಗಿದೆ, ಎಲ್ರಿಗೂ ನೋವಾಗಿದೆ, ಎಲ್ರಿಗೂ ಘಾಸಿ ಆಗಿದೆ. ನಾವ್ ಏನಂತ ತಪ್ಪು ಮಾಡಿದ್ವಿ ಅಂತ ಗೊತ್ತಾಗ್ತಿಲ್ಲ. ಆಮೇಲೆ ಆ, ಆ, ನಮ್ಮ ಅಲ್ಲಿ ಅಂಬೇಡ್ಕರ್ ಭಾವಚಿತ್ರ ಭಾವಚಿತ್ರನ ತಗೊಂಡೋಗೋದಕ್ಕೆ ಮೇಡಮ್ ಪ್ರಾಪರ್ ಪ್ರೋಟೋಕಾಲ್ ಫಾಲೋ ಮಾಡಲ್ಲ. ಈ ಭಾಗದಲ್ಲಿ ಎನ್ ರಾಚೆ ಅವರು ಇದ್ದದ್ದು ಒಂದೇ ಕಾರಣಕ್ಕೆ ಶ್ರೀನಿವಾಸ್ ಪ್ರಸಾದ್ ಅಂತ ಇನ್ನೊಬ್ರು ದಲಿತ ನಾಯಕರು ಬರ್ತಾರೆ.
ಹೌದು.
ಬದನವಾಳದಲ್ಲಿ ಜೀವಂತವಾಗಿ ಸುಡಿದಾಗ ಅವತ್ತು ಶ್ರೀನಿವಾಸ್ ಪ್ರಸಾದ್ ಅವರು ಇನ್ನೂ ರಾಜಕೀಯಕ್ಕೆ ಬಂದಿರ್ಲಿಲ್ಲ, ರಾಜಕೀಯ ನಾಯಕರಾಗಿರ್ಲಿಲ್ಲ ಅನ್ಕೋತೀನಿ ನನಗಿರೋ ಜ್ಞಾನದಲ್ಲಿ. ಅವತ್ತಿಗೆ ಅವರಿಗೆ ನೈತಿಕ ಸ್ಥೈರ್ಯ ತುಂಬೋದೇ ಶ್ರೀ ದಿವಂಗತ ಎನ್ ರಾಚಯ್ಯನವರು. ಎನ್ ರಾಚಯ್ಯನವರು ಇದ್ದಂತ ಗ್ರಾಮ ಅಲ್ಲಿ ಎನ್ ರಾಚೆ ಅವ್ರ ಫೋಟೋ ತೆಗಿಬೇಕಾದ್ರೆ ಮೇಡಮ್ ಪ್ರಾಪರ್ ಆಗಿ ಒಂದು ಹಾರ ಹಾಕಕ್ ಬರಲ್ಲ ಇವ್ರಿಗೆ. ಯಾವ್ದೋ ಹಾರ ಯಾವ್ದೋ ಯೂಸ್ ಆಗಿರೋದನ್ನ ಹಾಕ್ತಾರೆ, ಏನೋ ಮಾಡ್ತಾರೆ. ಒಟ್ಟಾರೆ ಏನಾಯ್ತು, ಅಂಬೇಡ್ಕರ್ ಸಿದ್ಧಾಂತಗಳ ಕಗ್ಗೊಲೆ ಆಗಿದೆ ಮೇಡಮ್. ಆಮೇಲೆ ನೇರವಾಗಿ ಮಾದೇವಪ್ಪನವರು ಮಾದಿಗರ ಮನೆ ಹಾಳು ಮಾಡ್ಬಿಟ್ರು ಮೇಡಮ್. ಈ ಮಾತನ್ನ ನಾನೊಬ್ಬ ವಿದ್ಯಾವಂತ ಆಗಿದ್ಕೊಂಡು ಆಡಬಾರ್ದು. ಇವತ್ತಿನ ಅವ್ರ ವರ್ತನೆ, ಅವ್ರ ದರ್ಪ, ಅವ್ರು ಮಾಡಿದಂತ ದೌರ್ಜನ್ಯ, ಮತ್ತೆ ಆ ಇವರು ಯಾರು ವಸಂತ ಕುಮಾರಿ ಮುಖ್ಯಾಧಿಕಾರಿಯವರು ಮಾಧ್ಯಮದವ್ರ ಮುಂದೆ ಹೇಳಿಕೆ ಕೊಡೋಕೆ ನಿರಾಕರಿಸ್ತಾರೆ. If she is right, if she is legally correct, ಆದೇಶ ವರದಿ ಕೊಡೋದಕ್ಕೆ ಮಾತಾಡೋದಕ್ಕೆ ಏನ್ ಮೇಡಮ್ ಸಮಸ್ಯೆ?
ಭಯ ಯಾಕೆ ಅಂತ
ನೇರವಾಗಿ ಬಹಿರಂಗವಾಗಿ ಹೇಳ್ಕೋಬೋದಲ್ಲ ಅವರು
ಖಂಡಿತ. ಈಗ ಸರ್
ಮಾಧ್ಯಮದವರು ಸತ್ಯ.
ಈಗ ನೀವು ಬಹಳ ಒಂದು ವರ್ಷದಿಂದಲೂ ಕೂಡ ಅಲ್ಲಿನ ಜಾಗಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಅಲ್ಲಿನ ಜನರಿಗೆ ಸಂಬಂಧಪಟ್ಟಂತೆ ನೀವು ಕಾನೂನಿನ ಮುಖಾಂತರ ಹೋರಾಟ ಮಾಡ್ಕೊಂಡು ಬಂದಿದ್ದೀರಾ. ಅದನ್ನು ಮೀರಿ ಈಗ ಇವತ್ತು ಆ ಒಂದು ಗೋಪಾಲಪುರ ಬಡಾವಣೆ ಅಂತ ಏನಿತ್ತು, ಆ ಬಡಾವಣೆಯನ್ನ ನಿರ್ನಾಮ ಮಾಡ್ಬಿಟ್ಟಿದ್ದಾರೆ.
ಹೌದು
ಸೊ ಈಗ ಮುಂದಿನ ನಡೆ ಏನು ಸರ್?
ಹೌದು ಮೇಡಮ್, ಮುಂದಿನ ನಡೆ ಈಗ ನಾವು ಇದನ್ನ ಸಿಎಂ ಅವ್ರ ಗಮನಕ್ಕೆ ತರಬೇಕು ಒಂದು. ಎರಡನೇದು, ನಾವು ಮಾನ್ಯ ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಾವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನ ಹಾಕೋ ಇದಲ್ಲಿದ್ದೀವಿ ಮೇಡಮ್, ಚರ್ಚೆಯಲ್ಲಿದ್ದೀವಿ. ಈ ಸಂಬಂಧ ರಾಜ್ಯದಲ್ಲಿರುವಂತ ಎಲ್ಲ ಸಮಾನ ಮನಸ್ಕ ನಾಯಕರ ಜೊತೆ ಮಾತುಕತೆ ಆಡಿ, ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್, ಯಾರು ನಿಜವಾಗ್ಲೂ ಅಂಬೇಡ್ಕರ್ ತತ್ವ, ಅಂಬೇಡ್ಕರ್ ಆದರ್ಶಗಳನ್ನ ಪಾಲನೆ ಮಾಡ್ತಾ ಇದಾರೋ ಅವ್ರುಗಳೆಲ್ಲರ ಸಲಹೆ ಸಹಕಾರಗಳು ತಗೊಂಡು ಮುಂದಿನ ಕಾನೂನು ಹೆಜ್ಜೆ ಇಡ್ತೀವಿ ಮೇಡಮ್.
ಸರ್, ಜೊತೆಗೀಗ ಅಲ್ಲಿವರೆಗೂ ಅಲ್ಲಿರುವಂತ ಜನರ ಜೀವನ ಹೇಗೆ, ಎಲ್ಲಿ ಇರ್ಬೇಕು ಅವರು, ಎಲ್ಲಿ ವಾಸ ಮಾಡ್ಬೇಕು ಅಂತ?
ಮೇಡಮ್ ಖಂಡಿತವಾಗಿ ಹೇಳ್ಬೇಕಾದ್ರೆ ನಾನೂರು ಫ್ಯಾಮಿಲಿಲಿ ನಾನೂರು ಟಾಯ್ಲೆಟ್ ಇಲ್ಲ ಮೇಡಮ್. ದುರಂತ. ನಾನೂರು ಫ್ಯಾಮಿಲಿಗೆ ನಾನೂರು ಟಾಯ್ಲೆಟ್ ಇಲ್ಲ. ಪ್ರತಿ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ, ಪ್ರತ್ಯೇಕವಾದ ರೂಮ್ ಇಲ್ಲ, ವಿದ್ಯಾವಂತರಿದ್ದಾರೆ, ಕೆಲಸ ಇಲ್ಲ, ಸರ್ಕಾರ ಇದೆ, ಯಾವುದೇ ಅನುದಾನ ಬಂದು ತಲುಪ್ತಾ ಇಲ್ಲ.
ಯಾವ್ದು ಬಂದು ತಲುಪ್ತಿಲ್ಲ. ತಾವು ಪ್ರತ್ಯಕ್ಷವಾಗಿ ತಮ್ಮ ವರದಿಗಾರನ್ ತಗೊಂಡಾಗ ನಮ್ ನಮ್ಮ ಏರಿಯಾದ ಅದನ್ನ ಆ ಏರಿಯಾದ ಒಂದ್ಸಲ ನೀವು ದಯವಿಟ್ಟು ನೋಡ್ಸಿಸಿ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ನೋಡಿ. ಟೆನ್ ಬೈ ಟೆನ್ ಅಲ್ಲಿ ಒಂದು ಎರಡೆರಡು ಸಂಸಾರ, ಮೂರ್ ಮೂರ್ ಸಂಸಾರ ಇರುತ್ತೆ ಮೇಡಮ್. ಅದು ಒಂದೇ ಕಾರಣಕ್ಕೆ ನಾವು ಆ ಜಾಗ ನಮಗ್ ಬೇಕು ಅಂತ. ಆಮೇಲೆ ತುಂಬಾ ಮುಖ್ಯವಾಗಿ ಏನಪ್ಪಾ ಅಂತಾರೆ, ಇಲ್ಲಿಯವರೆಗೂ ಈ ಈ ಕ್ಷಣದವರೆಗೂ ನರಸೀಪುರದ ಯಾವುದೇ ಸರ್ಕಾರಿ ಬಡಾವಣೆಗಳಲ್ಲಿ, ಯಾವುದೇ ಕಾಲೋನಿಗಳಲ್ಲಿ ನರಸೀಪುರದಲ್ಲಿರೋ ಮಾದಿಗ ಸಮುದಾಯದವರಿಗೆ ಒಂದೇ ಒಂದು ನಿವೇಶನ ಕೊಟ್ಟಿಲ್ಲ, ಒಂದೇ ಒಂದು ನಿವೇಶನ ಕೊಟ್ಟಿಲ್ಲ.
ಅಲ್ಲ, ಇವರು ವೇದಿಕೆ ಮೇಲೆ ಮಾತ್ರ ನಾವು ದಲಿತರ ಪರ, ಸಮುದಾಯದ ಪರ, ನಮ್ಮವ್ರು ಬೆಳಿಬೇಕು ಅಂತ ಬರೀ ವೇದಿಕೆಗಳಲ್ಲಿ ಹೇಳಿಕೆಗಳನ್ನ ಕೊಡೋದಷ್ಟೇ ಅವ್ರ ಕೆಲ್ಸನ ಹೊರತು ಅವ್ರಿಗೆ ಬೇಕಾದಂತ ಸೌಲಭ್ಯಗಳನ್ನ ಒಂದಿಷ್ಟು ಕೊಡ್ಲಿಕ್ಕೆ ಇವ್ರು ಪ್ರಯತ್ನ ಮಾಡ್ತಿಲ್ವಾ ಅಂತ.
ಅಲ್ಲ ಮೇಡಮ್, ವೇದಿಕೆ ಮೇಲೆ ಯಾಕೆ ಹೇಳ್ತಾರೆ ಅಂತಾರೆ, ಅವ್ರಿಗೆ ಮೀಸಲು ಕ್ಷೇತ್ರ ಬೇಕಲ್ಲ, ಮೀಸಲು ಕ್ಷೇತ್ರ ಬೇಕು, ಅದಕ್ಕೆ ಅದೇ ಹೇಳ್ತಾರೆ. ನಿಜವಾದ ಅಂಬೇಡ್ಕರ್ ವಾದಿಗಳಾಗಿತ್ತು ಅವ್ರು ಈ ಕೆಲಸ ಮಾಡ್ತಿದ್ರ? ನಮ್ಮೂರಲ್ಲಿ ಒಬ್ಬರೊಬ್ರು ರೌಡಿ ಶೀಟರ್ಗಳಿಲ್ಲ, ಒಬ್ಬನೇ ಒಬ್ಬ ಗಾಂಜಾ ಪೆಡ್ಲರ್ ಇಲ್ಲ, ಒಬ್ಬನೇ ಒಬ್ಬ ಕಳ್ಳ ಇಲ್ಲ, ಒಬ್ಬನೇ ಒಬ್ಬ ರೇಪಿಸ್ಟ್ ಇಲ್ಲ. ಎಲ್ಲ ವಿದ್ಯಾವಂತರೇ ಇರೋದು. ವಿದ್ಯಾ ಅವ್ರ ವಿದ್ಯಾರ್ಹತೆಗೆ ತಕ್ಕಾಗೆ ಒಳ್ಳೆ ಕೆಲಸಗಳು ಸಿಕ್ಕಿಲ್ಲ. ಒಂದು ಟ್ವೆಂಟ್ ಒಂದು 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 ಇಪ್ಪತ್ತಡಿ ಜಾಗ ಅವ್ರೊಂದು ಗುಡಿಸ್ಲು ಕಟ್ಕೊಂಡು ಬದುಕ್ತಾರೆ ಅಂದ್ರೆ ಇವ್ರು ಸಹಿಸಲ್ಲ ಅಂತ ಹೇಳ್ತು ಅಂತಂದ್ರೆ, ಇದೇ ಸರ್ವೆ ನಂಬರ್ ಏಳರಲ್ಲಿ ಒಂದಷ್ಟು ಜನ ಒತ್ತುವರಿ ಮಾಡ್ಕೊಂಡಿದ್ದಾರೆ ನಂಜುಂಡೇಶ್ವರ ಫ್ಲೋರ್ ಮೇಲಿಂದ ಎಡ ಎಡಭಾಗಕ್ಕೆ. ಇವ್ರಿಗೆ ನಿಜವಾಗ್ಲೂ ನೈತಿಕವಾಗಿ ಆ, ನಿಜವಾಗ್ಲೂ ಸತ್ಯ ಸತ್ಯವಂತರಾಗಿದ್ರೆ ಆ ಎನ್ಕ್ರೋಚ್ಮೆಂಟ್ ಅಲ್ಲಿ ತೆಗಿ ತೆಗಿಬೇಕಲ್ಲ ಮೇಡಮ್.
ಹೌದು.
ನಮ್ ಗುಡಿಸ್ಲು ಅನಧಿಕೃತ ಅಂತ ಹೇಳ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಅಲ್ಲಿರೋ ಕಟ್ಟಡಗಳು ಸಿಮೆಂಟ್ ಅಲ್ಲಿ ಕಟ್ಟಿರೋದೆಲ್ಲ ಅಧಿಕೃತನಾ? ಹಾಗಾದ್ರೆ ಯಾರ ಪರವಾಗಿ ಸಚಿವರು, ಸಂಸದರು ಯಾರ ಪರವಾಗಿ? ನಿನ್ನೆ ರಾತ್ರಿಯಿಂದ ಸಂಸದರು ಟ್ರೈ ಮಾಡ್ತಾ ಇದೀನಿ, ಫೋನ್ ಮಾಡ್ತಾ ಇದೀನಿ, ಸಂಸದರು ತೆಗಿಯಲ್ಲ. ಇಂಥವ್ರು ನಾವು ವೋಟ್ ಹಾಕ್ಬೇಕು, ನಾವು ಸಿದ್ದರಾಮಯ್ಯನ ಮುಖ ನೋಡ್ಕೊಂಡು ವೋಟ್ ಹಾಕ್ಬೇಕು ಇಂಥವ್ರ ಪರವಾಗಿ. ಇವರೆಲ್ಲ ಅಂಬೇಡ್ಕರ್ ಬಗ್ಗೆ ತುಂಬಾ ದೊಡ್ಡ ಮಾತಾಡ್ತಾರೆ, ಸಂವಿಧಾನದ ಬಗ್ಗೆ ತುಂಬಾ ದೊಡ್ಡ ಮಾತಾಡ್ತಾರೆ ಅಂತ ಮಾತಾಡ್ಬೇಕು. ನಿನ್ನೆ ನಮ್ಮ ಸ್ಥಳೀಯ ಪ್ರತಿ ಸ್ಥಳೀಯ ಪ್ರತಿನಿಧಿಗಳು ಯತೀಂದ್ರ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡೋಕೆ ಅಂತೆಲ್ಲ ಮಾಡ್ತಾರೆ. ಬೇರೆ ಎಲ್ಲಾ ವಿಷಯಗಳಿಗೆ ಇಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡೋರು. ಎಲೆಕ್ಷನ್ ಆದಾಗ ಮನೆ ಮುಂದೆಗಳು ಬಂದು ನಿಂತ್ಕೊಂಡು ಕೈ ಮುಗಿಯೋರು ನಾಚಿಕೆ ಇಲ್ಲದೆ. ಬಡವರು ಕಷ್ಟ ಕೇಳಕ್ಕಾಗಲ್ವ ಮೇಡಮ್ ಇವರು?
ಖಂಡಿತ ಸರ್. ಇನ್ನೊಂದೇನು ಅಂತಂದ್ರೆ, ಕಳೆದ ಕೆಲ ದಿನಗಳ ಹಿಂದೆ ನಾವೇ ಖುದ್ದು ಇದಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಪ್ರಸಾರ ಮಾಡಿದ್ದು. ಗುಡಿಸಲುಗಳನ್ನ ಹಾಕೊಂಡು ಜೀವನ ಮಾಡ್ತಿದ್ದಾರೆ ಇಲ್ಲಿನ ಜನರು.
ಹೌದು,
ಒಂದೊಂದು ಮನೆಯಲ್ಲಿ ಆರೇಳು ಜನ ವಾಸ ಮಾಡ್ತಿದ್ದಾರೆ ಆ ಗುಡಿಸಲುಗಳಲ್ಲಿ. ಅದ್ರಲ್ಲೂ ಗರ್ಭಿಣಿಯರು, ಬಾಣಂತಿಯರಿಗೆ ಬಹಳ ಕಷ್ಟ ಆಗ್ತಾ ಇದೆ ಅಂತ. ಆಗಿನಿಂದಲೂ ಕೂಡ ಒಂದು ಸೌಜನ್ಯಕ್ಕಾದ್ರೂ, ಮಾನವೀಯತೆ ದೃಷ್ಟಿಯಿಂದಲಾದ್ರೂ ಕೂಡ ಯಾರು ಕೂಡ ಸ್ಪಂದಿಸ್ತಾ ಇಲ್ಲ ಸರ್. ಹೇಗ್ ಜೀವನ ಅಂತ?
ಯಾರು ಬಂದಿಲ್ಲ ಮೇಡಮ್, ಯಾರು ಬಂದಿಲ್ಲ. ಆಗ ಮುಖ್ಯಾಧಿಕಾರಿಗಳು ಬಂದು ಈ ಜಾಗ ತಮ್ದೇನೆ, ನಮ್ಮ ಬಳಿ ನಮ್ಮ ಕಚೇರಿಯಲ್ಲಿ ಯಾವುದೇ ತರದ ದಾಖಲೆಗಳಿಲ್ಲ, ಏನಿಲ್ಲ, ಈ ಹಿಂದೆ ಏನ್ ತ್ರೀ ಫಿಫ್ಟಿ ಒನ್ ಡಿ ನಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೊಟ್ಟಿರೋ ಅದೇ ಉತ್ತರನ ಹೇಳಿ ಈ ಜಾಗ ನಿಮ್ದೇನೆ, ಆದಷ್ಟು ಬೇಗ ನಮಗೆ ಶಾಸಕರು ಹೇಳಿದ್ದಾರೆ ನಿಮ್ಗೆ ಮೂಲಭೂತ ಸೌಕರ್ಯ ಕೊಡ್ಬೇಕು, ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ, ನಾವು ಕಲ್ಪಿಸ್ಕೊಡೋಕೆ ಬದ್ಧವಾಗಿದ್ದೀವಿ ಅಂತ ಹೇಳಿ ಎರಡು ನಲ್ಲಿ ಕನೆಕ್ಷನ್ ಕೊಟ್ಟಿದ್ರು ಮೇಡಮ್ ಅಲ್ಲಿಗೆ.
ನಾನ್ ಕೇಳೋದು ಅವತ್ತಿಗೆ ಇವತ್ತಿಗೆ ಇಲ್ಲಿಗಲ್ ಆಯ್ತಾ, ಅವತ್ತಿಗೆ ಲೀಗಲ್ ಆಗಿತ್ತಾ ನೀವು ನಲ್ಲಿ ಕನೆಕ್ಷನ್ ಕೊಡ್ಬೇಕಾದ್ರೆ?
ಅದೇ ಸರ್ ನನ್ನ ಪ್ರಶ್ನೆ. ಈಗ ಇವತ್ತು ನಿಮ್ಮ ನೀವು ಫೋನ್ ಸಂಭಾಷಣೆಯಲ್ಲಿ ಮಾತಾಡುವಾಗ ಅವ್ರು ಹೇಳ್ತಾರೆ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಅಂತ. ಆ ಡಾಕ್ಯುಮೆಂಟ್ ಏನಾದ್ರೂ ನಿಮಗೆ ಕಳ್ಸೋ ಪ್ರಯತ್ನ ಮಾಡಿದಾರಾ ಸರ್ ಅವರು?
ಖಂಡಿತ ಇಲ್ಲ ಮೇಡಮ್, ಖಂಡಿತ ಏನು ತೋರಿಸಲ್ಲ. ಅವ್ರು ಹೇಳೋದು ಒಂದೇ ಒಂದು, ನಾನು ಮಹಾದೇವಪ್ಪನವ್ರು ಋಣ ತೀರಿಸ್ಬೇಕಷ್ಟೇ. ಅದೇನ್ ಋಣ ನಮಗೂ ಅರ್ಥ ಆಗ್ತಿಲ್ಲ ಮೇಡಮ್.
ಅಲ್ಲ ಸರ್, ಅವ್ರ ಋಣ ತೀರಿಸ್ಕೊಳ್ಳಿಕ್ಕೆ ಇಲ್ಲಿ ಜನರ ಜೀವನ ಹಾಳು ಮಾಡ್ಬಿಡದ ಹಾಗಾದ್ರೆ?
ಜನ ಜಾಗೃತ ಆಗ್ಬೇಕು ಮೇಡಮ್. ಯಾರು ನಿಜವಾಗ್ಲೂ ದಲಿತರ ಪರ, ಯಾರು ನಿಜವಾದ ಅಂಬೇಡ್ಕರ್ ವಾದಿಗಳು, ಯಾರು ಡೋಂಗಿ ಮತ್ತು ನಕಲಿ ಅಂಬೇಡ್ಕರ್ ವಾದಿಗಳು ಅಂತ ಜನ ನಿರ್ಧರಿಸ್ಬೇಕು. ಆ ಗೊತ್ತಿಲ್ಲ ಮೇಡಮ್ ಏನ್ ಮಾಡ್ತಾರೆ ಅಂತ. ಈ ಈ ವಿಚಾರಗಳು ನೋಡಿದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಆ ಭವಿಷ್ಯ ಬಾಬಾ ಸಾಹೇಬ್ರು ಎಲ್ರು ವೇದಿಕೆ ಮೇಲೆ ಮಾರ್ಕೊಳ್ಳೋದಿಕ್ಕೆ, ವೇದಿಕೆ ಮೇಲೆ ತಮ್ಮ ಅನುಕೂಲ ಮಾಡ್ಕೊಳ್ಳೋದಕ್ಕೆ, ತಮ್ಮ ಮಕ್ಕಳುಗಳನ್ನ ಎಂ ಪಿ ಎಂ ಎಲ್ ಎಗಳು ಮಾಡ್ಕೊಳ್ಳೋದಕ್ಕೆ, ತಮ್ಮ ಮಕ್ಕಳುಗಳಿಗೆ ಅಧಿಕಾರ ಕೊಡೋದಕ್ಕೆ ಮಾತ್ರ ಬಳಸ್ಕೊಂತ ಇದಾರೆ ಅಂತ ಸ್ಪಷ್ಟ ಆಗ್ತದೆ ಮೇಡಮ್.
ಹ್ಮ್
ಇದು ನಾನು ತುಂಬಾ ನೊಂದ್ಕೊಂಡು ಹೇಳ್ತಾ ಇದೀನಿ.
ಖಂಡಿತ. ಹ್ಮ್
ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ದಲಿತರು ಹಾಳಾಗೋದಕ್ಕೆ ದಲಿತರೇ ಕಾರಣ ಆಯ್ತಾರೆ, ದಲಿತರಿಂದನೇ ದಲಿತರಿಂದನೇ ದಲಿತರು ಹಾಳಾಗೋದು ಅನ್ನೋದು ಮಾತ್ರ ಒಂದು ಸ್ಪಷ್ಟ ಆಗೋದು ಮೇಡಮ್.
ಖಂಡಿತ ಖಂಡಿತ ಸರ್, ಮತ್ತೆ ಸಂಪರ್ಕಿಸ್ತೀವಿ ನಿಮ್ಮನ್ನ. ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Please, thank you madam, thank you.
ಏನೋ ಇದಕ್ಕೆ ಸಂಬಂಧಪಟ್ಟಂತೆ ವಕೀಲರಾದಂತಹ ಪ್ರಕಾಶ್ ಅವರು ಏನ್ ನಡೀತಾ ಇದೆ ಅನ್ನೋ ಒಂದು ಸಂಪೂರ್ಣ ಚಿತ್ರಣವನ್ನ ಬಿಚ್ಚಿಟ್ರು. ಜೊತೆಗೆ ಅಲ್ಲಿ ಮುಖ್ಯಾಧಿಕಾರಿ ಜೊತೆ ಮಾತನಾಡಿದ ವಿಚಾರವನ್ನು ಕೂಡ ಅವ್ರು ಹೇಳ್ತಾರೆ. ಆ ನೋಟಿಸ್ ಅನ್ನ ಕೊಟ್ಟು ನೀವು ತೆರವು ಮಾಡ್ಬೇಕಲ್ಲ ಅನ್ನೋ ಒಂದು ವಿಚಾರ ಇರ್ಬೋದು. ಜೊತೆಗೆ ಕಳೆದ ಕೆಲವು ದಿನಗಳ ಹಿಂದೆ ಇದು ನಿಮ್ಮದೇ ಜಾಗ, ಸೌಲಭ್ಯಗಳನ್ನ ಕೊಡ್ತೀವಿ ಅಂತ ಹೇಳಿದಂತವ್ರು ಇವತ್ತು ಇದು ಸರ್ಕಾರದ ಜಾಗ, ನಮ್ಮ ಹತ್ರ ದಾಖಲೆಗಳಿವೆ ಅಂತ ಹೇಳ್ತಾರೆ. ಅದನ್ನ ಪ್ರಶ್ನಿಸಲು ಹೋದಂತ ಸಂದರ್ಭದಲ್ಲಿ ಅಥವಾ ಅದನ್ನ ಕೇಳಲಿಕ್ಕೆ ಹೋದ್ರೆ ಅವರು ಆ ಕಚೇರಿಯಲ್ಲಿ ಇರೋದೇ ಇಲ್ವಂತೆ, ಎದ್ದು ಓಡ್ಬಿಡ್ತಾರಂತೆ. ಸೊ ಒಬ್ರು ಅಧಿಕಾರಿಗಳು ನೀವೇನೋ ಋಣ ತೀರಿಸ್ಬೇಕು, ಯಾವ ಋಣ ಇಟ್ಕೊಂಡಿದ್ದೀರೋ ಬೇಡ, ನಿಮ್ಮ ಶಾಸಕರ ಮಧ್ಯೆ ಇರುವಂತ ಋಣ ಅದು ಆಯ್ತಾ? ಆದ್ರೆ ಅದಕ್ಕೆ ಜನರನ್ನ ಎಷ್ಟ್ರ ಮಟ್ಟಕ್ಕೆ ಬಲಿ ಕೊಡ್ತೀರಾ ನೀವು? ಆ ಮುಖ್ಯಾಧಿಕಾರಿ ಆಗಿರೋರು ಸರ್ಕಾರದ ಪರ ಕೆಲಸ ಮಾಡ್ಬೇಕು. ಸರ್ಕಾರ ಯಾಕಿರೋದು? ಜನರ ಕಷ್ಟ ಕೇಳಕ್ಕೆ, ಜನರು ಕೆಲಸ ಮಾಡಕ್ಕೆ. ಆದ್ರೆ ಅದನ್ನ ನೀವು ಮಾಡ್ತಾ ಇದ್ದೀರಾ? ಅದನ್ನ ಬಿಟ್ಟು ನೀವು ಜನರಿಗೆ ಏನ್ ಸಮಸ್ಯೆ ಕೊಡ್ಬೋದು, ಅವ್ರನ್ನ ಯಾವ ರೀತಿ ಬಲಿ ಪಡ್ಬೋದು ಬಲಿ ಕೊಡ್ಬೋದು ಅದನ್ನ ಮಾತ್ರ ಮಾಡ್ತಾ ಇದ್ದೀರಾ. ಸೊ ಇದೇ ರೀತಿ ಮುಂದುವರೆದ್ರೆ ಅಲ್ಲಿನ ಜನರು ಈಗ ಆಲ್ರೆಡಿ ನೊಂದು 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 ಬೇಸತ್ತೋಗಿದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಅವರ ರಿಯಾಕ್ಷನ್ ಬೇರೆ ತರ ಇರುತ್ತೆ. ಇದನ್ನೆಲ್ಲ ಎದುರಿಸ್ಲಿಕ್ಕೆ ನೀವು ಶಕ್ತಿ ಒಂಥರ ಆಗಿರ್ಬೇಕು. ಯಾಕೆ ಅಂತ ಅಂದ್ರೆ ಆ ನೋವು ಅವ್ರಿಗೆ ಅಷ್ಟು ಕಿಚ್ಚನ್ನ ಹಚ್ತಾ ಇದೆ. ಯಾಕೆ ಅಂತ ಅಂದ್ರೆ ಇವತ್ತಿನಿಂದ ನಾವು ಎಲ್ ಮಲ್ಕೋಬೇಕು ಅಂತ ಗೊತ್ತಿಲ್ಲ. ಯಾ ಅಲ್ಲಿ ಮಹಿಳೆಯರಿದ್ದಾರೆ, ಮಕ್ಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ವಾಶ್ರೂಮ್ಗೆ ಎಲ್ಲಿ ಹೋಗ್ತಾರೆ, ಊಟ ಎಲ್ ಮಾಡ್ತಾರೆ? ಹ ನಿಮ್ಮನೇಲಿ ಯಾರಿಗಾದ್ರೂ ಈ ತರ ಆಗಿದ್ರೆ ಏನ್ ಮಾಡ್ತಿದ್ರಿ ನೀವು? ಹ ಅಷ್ಟು ಬೇಜವಾಬ್ದಾರಿತನ, ಅಷ್ಟು ನಿರ್ಲಕ್ಷ್ಯತನ. ಅದ್ರಲ್ಲೂ ಕೂಡ ಮುಖ್ಯಾಧಿಕಾರಿ ವಸಂತ ಕುಮಾರಿ, ನೀವು ಒಬ್ಬ ಮಹಿಳೆ, ನೆನ್ಪಿಟ್ಕೊಳ್ಳಿ ಆಯ್ತಾ? ನೀವು ಒಬ್ಬ ಮಹಿಳೆಯಾಗಿ ಅಲ್ಲಿರುವಂತಹ ಹೆಣ್ಮಕ್ಳು ಕಷ್ಟ ನಿಮಗ್ ಕಾಣಿಸ್ಲಿಲ್ವಾ? ಅಥವಾ ಅಲ್ಲಿರುವಂತಹ ಹೆಣ್ಮಕ್ಳು ನೋವು ನಿಮಗ್ ಕಾಣಿಸ್ಲಿಲ್ವಾ? ಹ್ಮ್ ಋಣ ತೀರಿಸ್ಲಿಕ್ಕೆ ಅಥವಾ ಅವ್ರ ಆದೇಶ ಮಾಡಿದ್ದಾರೆ ಅಂತ ನಾವು ತೆರವು ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಅವತ್ತು ಒಂದು ಮಾತು ಇವತ್ತು ಒಂದು ಮಾತಾಡ್ತಿರಲ್ಲ, ಹೇಗೆ ಸಾಧ್ಯ ಇದು? ಹ್ಮ್ ಅವತ್ತು ಸರ್ಕಾರದ ಆಗಿರ್ಲಿಲ್ಲ, ಇವತ್ತು ಲೀಗಲು ಸರ್ಕಾರದ ಆಗೋಯ್ತಾ? ತೋರ್ಸಿ ಡಾಕ್ಯುಮೆಂಟು, ಕೊಡಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆನ ನೀವು. ಹೌದು, ನನಗೆ ಆದೇಶ ಬಂದಿದೆ, ನಾನ್ ನನ್ ಕೆಲಸ ಮಾಡಿದೀನಿ, ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಅಂತ ಬಂದು ಧೈರ್ಯವಾಗಿ ಮಾತಾಡಿ. ಅದನ್ ಮಾಡಕ್ ಆಗ್ತಾ ಇಲ್ಲ ನಿಮ್ ಕೈಲಿ, ಆಯ್ತಾ? ಜನರನ್ನ ಯಾವ ರೀತಿ ಬಲಿ ಕೊಡ್ಬೇಕು, ಯಾವ ರೀತಿ ಬೀದಿಗೆ ಹಾಕ್ಬೇಕು, ಹಾಕ್ಬಿಟ್ಟಿದ್ದೀರಾ ಅಲ್ವಾ?